Hi hello ನಮಸ್ಕಾರ ಎಲ್ಲರಿಗೂ. ನನ್ನ ವಿಡಿಯೋನ ವೀಕ್ಷಣೆ ಮಾಡ್ತಾ ಇರೋ ಎಲ್ಲ ವ್ಯೂವರ್ಸ್ಗೂ ನನ್ನ ನಮಸ್ಕಾರ. ಹಾಗೇನೆ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ವ್ಲಾಗ್ ಬಂದು ನಾನು ಒಂದು ಮಾಲ್ಗೆ ಹೋಗ್ಬಿಟ್ಟು ಬಂದೆ. ಆ ಮಾಲಲ್ಲಿ ಯಾವ ರೀತಿ ನಾವಿದ್ದೋ, ಯಾವ ರೀತಿ ಆ ದಿನ ಎಲ್ಲ ಕಳೆದೋ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಎಲ್ಲ ಕಡೆ ಗಣೇಶ ಹಬ್ಬ ಹಬ್ಬದ ಸಂಭ್ರಮ ನಡೀತಾ ಇರೋದ್ರಿಂದ ಸುಮಾರು ಜನ ಹಬ್ಬದ ದಿನವೇ ಗಣೇಶ ಇಟ್ಟರು. ಸ್ವಲ್ಪ ಜನ ಬಂದು ಲೇಟಾಗಿಟ್ಟರು, ಇನ್ನೊಂದು ಸ್ವಲ್ಪ ಜನ ಬಂದು ಬೇಗ ಇಟ್ಟು ಬೇಗ ತೆಗೆದ್ಬಿಟ್ರು. ಅವತ್ತಿನ ದಿನವೇ ಹಬ್ಬದ ದಿನವೇ ತೆಗ್ದು ಅವತ್ತೇ ಇಟ್ಟು ಅವತ್ತೇ ತೆಗೆದ್ಬಿಟ್ರು. ಈಗ ನೋಡಿ ನಾವು ಸರಿ ಮಾಲ್ಗೆ ಹೋಗ್ಬಿಟ್ಟು ಬರೋದ ಬೇಜಾರಾಗ್ತಾಯಿತ್ತು ಮನೇಲಿ. ಮನೆ ಕೆಲಸ ಎಲ್ಲ ಮುಗಿಸ್ದ ಮೇಲೆ ತುಂಬ ಬೋರ್ ಹೊಡಿತಾ ಇರುತ್ತೆ. ಅದರಿಂದ ನಮ್ಮ ಮಾಮ ಇದ್ರಲ್ವ, ಎಲ್ಲಾದರೂ ಕರ್ಕೊಂಡು ಹೋಗು ಮಾಮ ಅಂತ ಹೇಳ್ತಾನೆ ಇದ್ದು. ಅವ್ರನ್ನ ಸಮಾಧಾನ ಮಾಡಿ ಕರ್ಕೊಂಡು ಹೋಗೋಕ್ಕೆ ಹ್ಞೂ ಅಂತ ಹೇಳೋ ತನಕನೇ ನಮ್ಮ ಮಾಮ ತುಂಬ ಟೈಮ್ ತಗೊತಾ ಇದ್ರು. ಆಮೇಲೆ ನಮ್ಮ ಮಕ್ಕಳು ನನಗೆ ಹೇಳ್ತಾರೆ, ಮಮ್ಮಿ ಕೇಳಿ ಕೇಳಿ ಅಂತ. ಆಮೇಲೆ ಇಲ್ಲ ನಾವು ರೆಡಿ ಆಗ್ಬಿಡೋದಾ, ಆಟೋಮೆಟಿಕ್ಕಾಗಿ ಸುಮ್ಮನೆ ಹೋಗಂಗೆ ನಾಟಕ ಮಾಡೋದಾ, ಆಮೇಲೆ ಅವರೇ ಬರ್ತಾರೆ ಅಂದ್ಬಿಟ್ಟು ನಾವೇನು ಮಾಡ್ದೋ, ಅಯ್ಯೋ ಇವ್ರು ಬರಲಿಲ್ಲ ಅಂದರೆ ಏನು ರಿಯಾ, ನಾವು ರೆಡಿ ಆಗೋದಾ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನಾದರೂ ರೆಡಿ ಆಗ್ಬಿಟ್ಟು ಫ್ರೆಂಡ್ಸ್. ರೆಡಿ ಆದಮೇಲೆ ನಮ್ಮ ಮಾಮ ಹೆಂಗೆ ಹೋಗ್ತೀರಾ, ಬಸ್ ಚಾರ್ಜ್ ಇಲ್ಲ, ಅದಕ್ಕೆ ಆಧಾರ್ ಕಾರ್ಡೆಲ್ಲ ತಗೊಂಡ್ರಾ ಅಂತ ಹೇಳಿ ಸುಮ್ಮನಾದರೂ ಗೇಲಿ ಮಾಡ್ತಾಯಿದ್ರು. ಆಮೇಲೆ ರಿಯಾ ಒಂದು ಕಡೆ, ನಾನೊಂದು ಕಡೆ, ಆರ್ಯ ಒಂದು ಕಡೆ ಕೈ ಹಿಡ್ಕೊಂಡು ಎಳಿತಾ ಇದ್ದು, ಬಾ ಮಾಮ ಬಾ ಮಾಮ ಅಂತ ಹೇಳಿ ಹಿಂಸೆ ಮಾಡಿ ಆಮೇಲೆ ಕರ್ಕೊಂಡೋದ್ರು ಫ್ರೆಂಡ್ಸ್. ಏನಂದರೆ ಈ ಮುಂಗಾರು ಮಳೆ ಅಂತಾರಲ್ಲ, ಅದು ಶುರು ಆಗ್ಬಿಟ್ಟಿತ್ತು. ಅವ್ರಿಗೆ ಮಳೆ ಅಂದ್ರೇ ಅಲರ್ಜಿ ನಮ್ಮ ಮಾಮಂಗೆ. ಮಳೆ ಬಂದ್ಬಿಟ್ರೆ ಸಾಕು, ಒಂದು ಸ್ವಲ್ಪ ಮಳೆ ಬಂದರೂ ಸಾಕು ಆಚೆನೇ ಹೋಗೋದಿಲ್ಲ. ಎಲ್ಲಾದರೂ ಆಚೆ ಇದ್ರೂ ಏನಾದರೂ ಒಂದು ಸ್ವಲ್ಪ ಗುಡುಗು ಸಿಡ್ಲು ಏನಾದರೂ ಬಂದರೆ ಸಾಕು, ಬೇಗ ಹೋಗಿ ಸೇರ್ಕೋಬೇಕು, ಬೇಗ ಮಳೆ ಬಂದ್ಬಿಡುತ್ತೆ ಮಳೆ ಬಂದ್ಬಿಡುತ್ತೆ ಅಂತ ಹೇಳ್ತಾನೇ ಇರ್ತಾರೆ. ನಾವು ಮಳೆ ಬಂದರೆ ಏನು ರೈನ್ ಕೋಟ್ ಹಾಕೊಂಡ್ರೆ ಆಯ್ತದೆ, ಇಲ್ಲ ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ, ನಿಮಗೇನು ಆರಾಮಾಗಿ ಕೂತಿರ್ತೀರ, ನಾನು ಗಾಡಿ ಓಡಿಸೋರಿಗೆ ನನಗೆ ಕಷ್ಟ ಅಂತ ಹೇಳ್ತಾಯಿದ್ರು ಫ್ರೆಂಡ್ಸ್.
ಚೆನ್ನಾಗಿಲ್ಲ ಅದು. ಹಿಂಗಿದ್ದೀರಾ ರಮನ್
ಆಮೇಲೆ ಲಾಸ್ಟ್ಗೆ ಎಲ್ಲಿ ಕರ್ಕೊಂಡೋಗೋದು ಅಂತ ಕೇಳ್ತಾಯಿದ್ರು. ನಾನಂದೆ ನನಗೆ ಗೊತ್ತಿಲ್ಲ ಮಮ್ಮ, ನೀನು ಹತ್ರ ಇರೋ ಎಲ್ಲಾದರೂ ಕರ್ಕೊಂಡೋಗಿ, ಈಗ ನೀನು ಒಪ್ಪಿಸಿ ಕರ್ಕೊಂಡೋಗೋದೇ ಈಗ ಒಂದು ಐದು ಗಂಟೆ ಆಗೋಯ್ತೈತೆ.
இங்கே பாருமா. இல்லை அங்கே ஒரு கலர் இருக்குது.
ಈ ರಾತ್ರಿ ಈಗ ಮನೆಗೆ ಬಂದು ಸೇರೋ ಟೈಮಲ್ಲಿ ಹೋಗ್ತಾ ಇದ್ದೀವಿ.
ಏಯ್.
ಮಳೆ ಬೇರೆ ಶುರು ಆಗ್ಬಿಡ್ತು.
ನಿಲ್ತಾನೇ ಇಲ್ಲ ಫ್ರೆಂಡ್ಸ್ ಮಳೆ.
ಜನ್ಮ.
ಆಮೇಲೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ವು ನಾವು, ಹೋಗು ನೋಡು ರಿಯಾ ನಿಲ್ತಾ ಮಳೆ ಅಂತ. ಆಮೇಲೆ ಆಚೆ ಬಂದು ನೋಡಿದ್ರೆ ಸ್ವಲ್ಪ ಕಡಿಮೆ ಆಯಿತು, ಆದರೆ ಮಳೆ ಬರ್ತಾನೇ ಇತ್ತು. ಆಮೇಲೆ ಎಲ್ಲ ಒಂದೊಂದು ರೈನ್ ಕೋಟ್ ಹಾಕ್ಕೊಂಡ್ರು ಮಕ್ಕಳು. ನಾನು ಒಂದು ಕೊಡೆ ತಗೊಂಡು ಅವ್ರನ್ನ ನಾನು ಇಟ್ಕೊಂಡು ಗಾಡೀಲಿ ಹಂಗೆ ಎಲ್ಲಿ ಹೋಗೋದು ಅಂತ ಇದ್ರು. ಆಮೇಲೆ ಲಾಸ್ಟ್ಗೆ ಈ ನಮ್ಮ ಏರಿಯಾ ದಾಟಿ ಎರಡು ಒಂದು ಎರಡು ಮೂರು ಸ್ಟಾಪ್ ದಾಟಿದ್ರೇ ಈ ಗೋಪಾಲನ್ ಸಿಗ್ನೇಚರ್ ಮಾಲ್ ಅಂತ ಬರುತ್ತೆ ಬೆನ್ನಿ ಬೆನ್ನಿಗನಹಳ್ಳಿಲಿ. ಅದು ನಾನು ಕೆಲ್ಸಕ್ಕೆ ಹೋಗ್ತಾ ಇರೋ ಟೈಮಲ್ಲಿ ಕಟ್ತಾಯಿದ್ರು ಆ ಬಿಲ್ಡಿಂಗ್ನ. ಆ ಟೈಮಲ್ಲಿ ನನಗೆ ಮಕ್ಕಳು ಕೂಡ ಇರಲಿಲ್ಲ. ಆಗ ಹೇಳ್ತಾ ಇದ್ದೆ, ಮಾಮ ಈ ಮಾಲ್ಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೆ. ಯಾಕಂದರೆ ಮದುವೆ ಆದಾಗ ನಾನು ಒಬ್ಬಳೇ ಇರೋದ್ರಿಂದ ಮನೇಲೇ ಇರ್ತೀನಿ, ಆಮೇಲೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಮನೆಗೆ ಬರ್ತೀನಲ್ಲ, ಬೋರ್ ಹೊಡಿತಾ ಇರುತ್ತೆ ಅಂತ ಎಲ್ಲ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಏನೇನು ಪ್ಲೇಸ್ ಇದೆಯೋ ಅದನ್ನೆಲ್ಲ ತೋರಿಸೋರು ವಾರಕ್ಕೊಂದ್ಸರಿ. ಸ್ಯಾಟರ್ಡೆ ಸಂಡೇ ಲೀವ್ ಇರ್ತಿತ್ತಲ್ಲ ಆಫೀಸ್ಗೆ, ಆಗ ಕರ್ಕೊಂಡು ಹೋಗೋರು. ನೋಡಿದ್ರೆ ಈಗ ಕರ್ಕೊಂಡು ಹೋಗೋದೇ ನಿಲ್ಲಿಸ್ಬಿಟ್ಟಿದ್ರು. ನಾವು ಹೇಳಿದ್ರೆ ಮಾತ್ರ ಕರ್ಕೊಂಡು ಹೋಗ್ತಾರೆ. ಮನಗಬೇಕು ಮನಗಬೇಕು ರೆಸ್ಟ್ ತೊಗೋಬೇಕು ಅಂತ ಇರ್ತಾರೆ. ಆ ಟೈಮಲ್ಲಿ ಈ ಥರ ನಾನೇ ಹಿಂಸೆ ಮಾಡಿ ಈಗ ಈ ಮಾಲ್ಗೆ ಈ ಬಿಲ್ಡಿಂಗೇ ಕಟ್ಟಿ ಸುಮಾರು ವರ್ಷ ಆಗೋಯ್ತು, ಒಂದು ಹದಿನೈದು ವರ್ಷ ಆಗೋಯ್ತು ಅನಿಸುತ್ತೆ. ಸರಿ ಇಲ್ಲಿ ನೋಡೇ ಇಲ್ಲ ಮಮ್ಮ, ಕರ್ಕೊಂಡು ಹೋಗು ಅಂತಂದಿದ್ದಕ್ಕೆ ಸರಿ ಕರ್ಕೊಂಡು ಬಂದರು. ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಏನಂದರೆ ಯಾವ್ಯಾವ ಹಬ್ಬ ನಡೆಯುತ್ತೋ ಆ ಹಬ್ಬ ತಕ್ಕಂಗೆ ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ ಅನಿಸುತ್ತೆ. ಈಗ ಗಣೇಶನ ಇಟ್ಬಿಟ್ಟಿದ್ರು. ನಾವು ಅಲ್ಲೋಗಿ ಪೂಜೆ ಎಲ್ಲ ಮಾಡ್ತಾಯಿದ್ರು ಅಂತ ಸುಮ್ಮನೆ ನಿಂತ್ಕೊಂಡು ಫೋಟೋ ಎಲ್ಲ ಹೊಡ್ಸ್ಕೊಂಡು ಆಮೇಲೆ ಒಂದೊಂದು ಫ್ಲೋರು ಸುತ್ತಕ್ಕೆ ಸ್ಟಾರ್ಟ್ ಮಾಡ್ದು. ಆಗ ಏನೋ ಒಂದು ಕಡೆ ಬಂದಿದ್ದೀವಿ ಅನ್ನಿಸ್ತಿತ್ತು. ಆದರೆ ಮಕ್ಕಳು ಮಾತ್ರ ನಾವೆಲ್ಲೇ ಶಾಪ್ ಸುತ್ತಿದ್ರು ಒಂದೊಂದು ಫ್ಲೋರಾಗಿ ಈ ಗೇಮ್ಸ್ ಇರೋ ಪ್ಲೇಸ್ನ ಮಾತ್ರ ಕಂಡಿಡ್ಬಿಡ್ತಾರೆ. ಓ ಇಲ್ಲಿದೆ ಇಲ್ಲಿದೆ ಅಂತ ಬಂದ್ಬಿಟ್ರು. ನಾನು ಹೇಳ್ತಾ ಇದ್ದೀನಿ, ಅಲ್ಲಾದರೂ ಅಲ್ಲ ಹಳೆ ಮಾಲಲ್ಲಿ ಫೋನಿಕ್ಸು we are ಮಾಲಲ್ಲೆಲ್ಲ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಈ ಗೇಮ್ಸ್ ಎಲ್ಲ ಆಡ್ಬೋದು ಅಂತ ಹೇಳ್ತಾಯಿದ್ರು. ಇಲ್ಲಿ ಕೇಳು ಮಮ್ಮ ಎಷ್ಟು ಅಂತ ಅಂತಂದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಕಟ್ಟಬೇಕಂತೆ. ಒಬ್ಬ ಒಂದು ಕಾರ್ಡ್ ತಗೊಂಡ್ರೆ ಎಷ್ಟು ಗೇಮ್ ಬೇಕಾದರೂ ಆಡೋದು ಅಂತ ಹೇಳ್ತಾಯಿದ್ರು. ನಾನು ಬೇಡಪ್ಪ, ಆರುನೂರು ರೂಪಾಯಿ ಅಂದಾಗಲೇ ನಾನು ತಗೊಳ್ಳಿಲ್ಲ, ಈಗ ಸಾವಿರದ ಐನೂರು ರೂಪಾಯಿ ಅಂತ ಬೇಡ ಬೇಡ ಸುಮ್ಮನೆ ಅಂತ ಅಂದೆ. ಆಮೇಲೆ ನಮ್ಮ ಮಾಮನೂ ತುಂಬ ಜಾಸ್ತಿನೇ ಇಲ್ಲಿ ಅಂತಂದರು. ಆಮೇಲೆ ಏನು ಮಾಡಿದ್ರು ಮಕ್ಕಳು, ಸುಮ್ಮನೆ ಇಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ಇಳಿಯೋದು, ಆರ್ಯ ಪುನಃ ಅಲ್ಲಿ ಹೋಗೋದು. ಅವನು ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟವನೆ, ಯಾವ್ದು ಆಡೋದು ಯಾವ್ದು ಬಿಡೋದು ಅಂತ. ರಿಯಾನೂ ಹಾಗೇನೆ ಆಡ್ತಾಯಿದ್ಲು, ಅದನ್ನ ಹತ್ತೋದು ಇಳಿಯೋದು ಹಾಗೆ ಮಾಡ್ತಾಯಿದ್ಲು. ಆ ಟೈಮಲ್ಲಿ ಎದುರುಗಡೆನೇ ಫಿಲಮ್ ಥಿಯೇಟ್ರ್ ಬೇರೆ ಇತ್ತು. ಅಲ್ಲಿ ತಮಿಳು ಕೂಲಿ ಫಿಲಮ್ ಹಾಕಿದ್ರು. ನಮ್ಮ ಮಾಮ ಹೋಗ್ಬೇಕು ಹೋಗ್ಬೇಕು ಅಂತ ಇದ್ರಲ್ಲ ಅಂದ್ಬಿಟ್ಟು, ಸರಿ ನೀನು ವೀಡಿಯೋ ತೆಗಿತಾ ಇರು, ನಾನು ಕೇಳ್ತೀನಿ ಹೋಗಿ ಅಂತ ಕೇಳಕ್ಕೆ ಹೋದರು. ಟಿಕೆಟ್ ಎಷ್ಟು ಅಂದರೆ ಟೂ ಏಯ್ಟಿ ರುಪೀಸ್ ಒಬ್ರಿಗೆ ಅಂತ ಹೇಳ್ತಾಯಿದ್ರು. ಆಮೇಲೆ ನಮ್ಮೂರಲ್ಲಿ ಹೆಂಗೆ ಅಂದರೆ ಮೈಸೂರಲ್ಲಿ ಮಾಲ್ಗಳಲ್ಲೆಲ್ಲ ಒಂದು ತರ್ಟಿ ರುಪೀಸ್ ಜಾಸ್ತಿ ಆಗುತ್ತೆ ಅಷ್ಟೇ. ಅಂದರೆ ಒನ್ ಫಿಫ್ಟಿ ನಾರ್ಮಲು ಆಚೆ ಕಡೆ, ಮಾಲ್ಗಳಲ್ಲಿ ಒನ್ ಏಯ್ಟಿ ರುಪೀಸ್ ಅಷ್ಟೇ. ಆದರೆ ಇಲ್ಲೂ ಅದೇ ರೀತಿ ಅಂದ್ಕೊಂಡ್ರೆ ಇಲ್ಲ ಅಂತ ಹೇಳಿದ್ರು, ಟೂ ಏಯ್ಟಿ ಅಂದರು. ಆಮೇಲೆ ಟೈಮ್ ಬೇರೆ ಜಾಸ್ತಿ ಆಗ್ಬಿಟ್ಟಿತ್ತು. ಈಗ ಸಿಕ್ಸು ಫಾರ್ಟಿ ಫೈವ್ಗೆ ಸ್ಟಾರ್ಟ್ ಆದರೆ Nine o'clock eight o'clock ಆಗಿಬಿಟ್ರೆ ಮನೆಗೆ ಹೋಗೋದು ತುಂಬ ರಾತ್ರಿ ಆಗ್ಬಿಡುತ್ತಲ್ಲ, ಮಕ್ಕಳಿಗೆಲ್ಲ ಊಟ ಮಾಡಿಸ್ಬೇಕು, ತುಂಬ ಲೇಟ್ ಆಗುತ್ತೆ, ಬೇಡ ಅಂತ ಹೇಳಿ ಮನೆಗೆ ಹೋಗ್ಬಿಡೋದ ಅಂದ್ಕೊಂಡು ಆಮೇಲೆ ಏನು ಮಾಡ್ದೋ, ಒಂದು ಏಳು ಗಂಟೆ ತನಕ ತನಕ ಇದ್ದು ಫ್ರೆಂಡ್ಸ್. ಇವರು ಮಕ್ಕಳು ಆಡೋ ತನಕ ಎದುರುಗಡೆ ಇನ್ನೊಂದು ಶಾಪ್ ಇತ್ತು, ಅಲ್ಲಿ ಈ ಶೋ ಪೀಸಸ್ ಎಲ್ಲ ಮಾರ್ತಾಯಿದ್ರು. ಆ ಅಂಗಡಿಗೆ ಹೋದೋ, ತುಂಬ ಚೆನ್ನಾಗಿತ್ತು ಒಂದೊಂದು ಫ್ರೆಂಡ್ಸ್ ನೋಡೋಕ್ಕೆ. ಅಂದರೆ ರೇಟ್ ತುಂಬ ಜಾಸ್ತಿ. ಈ ಫಾಲ್ಸ್ ಬರುತ್ತೆ ನೋಡಿ, ನೀರಿಂದು ಫಾಲ್ಸು, ಆ ರೀತಿ ಎಲ್ಲ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಇವರು ನಮ್ಮ ಮಾಮನ್ಗೆ ಈ ಗಣೇಶ ತುಂಬ ಇಷ್ಟ ಆಗ್ಬಿಟ್ಟಿತ್ತಂತೆ. ನಾನು ಈ ಬುದ್ಧರು ಆಮೇಲೆ ಈ ನೀರಿಂದು ಫಾಲ್ಸ್ ಬರುತ್ತಲ್ಲ, ಅದನ್ನೆಲ್ಲ ಮನೇಲಿ ಇಡೋಕ್ಕೆ ತುಂಬ ಆಸೆಪಟ್ಟು ಕೇಳಿದ್ರೆ ತುಂಬ ಎರಡೂವರೆ ಸಾವಿರ, ಮೂರುವರೆ ಸಾವಿರ, ಆರು ಸಾವಿರ ಅಂತ ಹೇಳ್ತಾ ಇದ್ರು. ಇದು ನೋಡಿ ತುಂಬ ಚೆನ್ನಾಗಿದೆ ಗಣೇಶ ಅದು ಸ್ಟ್ಯಾಚು. ಇದೆಲ್ಲ ನೋಡೋಕ್ಕೆ ತುಂಬ ಆಸೆ ಆಗ್ತಾಯಿತ್ತು. ಅಂದರೆ ರೇಟು ಕೂಡ ತುಂಬ ಜಾಸ್ತಿ. ಸುಮ್ಮನೆ ಹೋಗಿ ನೋಡ್ಬಿಟ್ಟು ನಮ್ಮ ಮಕ್ಕಳು ಏನಾದರೂ ಬೀಳಿಸ್ಬಿಟ್ಟು ಆಮೇಲೆ ಬಿಲ್ ಕಟ್ಟು ಅಂದರೆ ಏನು ಮಾಡೋದು ಅಂದ್ಬಿಟ್ಟು ಆಚೆ ಬಂದ್ಬಿಟ್ಟು ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.